ಜಿಲ್ಲೆಯ ಶಾಸಕರಾದ ಉಮಾನಾಥ್ ಕೋಟ್ಯಾನ್, ಭರತ್ ಶೆಟ್ಟಿ ಸೇರಿ ಬಿಜೆಪಿಯ ಹದಿನೆಂಟು ಶಾಸಕರುಗಳನ್ನ ಆರು ತಿಂಗಳುಗಳ ಕಾಲ ಅಮಾನತು ಮಾಡಿ ಅವರ ಅನುದಾನಗಳನ್ನು ತಡೆ ಹಿಡಿದಿರುವ ಸ್ಪೀಕರ್ ಯು.ಟಿ ಖಾದರ್ ಅವರ ನಿರ್ಧಾರ ಅಸಂವಿಧಾನಿಕವಾಗಿದೆ ಎಂದು ಬಿಜೆಪಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ರಾಜ್ಯದ ಹದಿನೆಂಟು ಶಾಸಕರುಗಳನ್ನು ನಮ್ಮ ವಿಧಾನಸಭಾ ಸ್ಪೀಕರ್, ನಮ್ಮ ಕ್ಷೇತ್ರದ ಶಾಸಕರಾದಂತಹ ಯು ಟಿ ಖಾದರ್ ಅವರು ಅಮಾನತು ಮಾಡಿರುವುದು ತುಂಬಾ ಸಂವಿಧಾನ ಬಾಹಿರವಾಗಿದೆ ಹಾಗೂ ಖಂಡನೀಯ ವಿಚಾರವಾಗಿದೆ.
ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಉಳ್ಳಾಲದ ಶಾಸಕರು, ಕರ್ನಾಟಕ ರಾಜ್ಯ ವಿಧಾನಸಭೆಯ ಸಭಾಧ್ಯಕ್ಷರಾಗಿರುವ ಯು.ಟಿ ಖಾದರ್ ಅವರು ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ತೋರಿರುವಂತಹ ಸರ್ವಾಧಿಕಾರಿ ನೀತಿ, ಆಡಳಿತ ಪಕ್ಷದ ಅಣತಿಯಂತೆ ನಡೆದುಕೊಂಡ ಧೋರಣೆ ಜಿಲ್ಲೆಯ ಘನತೆಗೆ ಧಕ್ಕೆಯನ್ನ ಉಂಟು ಮಾಡಿದೆ. ಆಡಳಿತ ಪಕ್ಷ ಕಾಂಗ್ರೆಸ್ನ ಹಿರಿಯ ಶಾಸಕರು, ಸಚಿವರಾದ ಕೆಎನ್ ರಾಜಣ್ಣ ಅವರೇ ಅಧಿವೇಶನದಲ್ಲಿ ಸ್ವತಃ ಅವರಿಗೆ ಮತ್ತು ಇನ್ನು ಹಲವರು ಪ್ರಮುಖರಿಗೆ ಆಗಿರುವ ಹನಿ ಟ್ರ್ಯಾಪ್ ಎಂಬ ಗಂಭೀರ ಪ್ರಕರಣದ ಬಗ್ಗೆ ಪ್ರಸ್ತಾಪಿಸಿ ತಮಗೆ ರಕ್ಷಣೆ ನೀಡಬೇಕೆಂದು ಅಲಾವತ್ತುಕೊಂಡಾಗ ಪ್ರತಿಪಕ್ಷ ಬಿಜೆಪಿ ಶಾಸಕರು ಸ್ವಾಭಾವಿಕವಾಗಿ ಸದನದ ಬಾವಿಗಿಳಿದು ಪ್ರತಿಭಟಿಸಿದ್ರು. ಮುಖ್ಯಮಂತ್ರಿಗಳು ಮತ್ತು ಸ್ಪೀಕರ್ ಅವರು ಹನಿ ಟ್ರ್ಯಾಪ್ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸುವ ಬದಲಾಗಿ ಅದರ ವಿರುದ್ಧ ಪ್ರತಿಭಟಿಸಿದ ಹದಿನೆಂಟು ಬಿಜೆಪಿ ಶಾಸಕರನ್ನೇ ಆರು ತಿಂಗಳುಗಳ ಕಾಲ ಅಮಾನತುಗೊಳಿಸಿರುವುದು ಅವೈಜ್ಞಾನಿಕ ಮತ್ತು ಅಸಂವಿಧಾನಿಕವಾಗಿದೆ. ಅಮಾನತು ನಿರ್ಧಾರವನ್ನ ಸಮರ್ಥಿಸಿರುವ ಸ್ಪೀಕರ್ ಖಾದರ್ ಅವರು ಈ ತನಕ ಯಾವ ಸಭಾಪತಿಗಳು ಇಂತಹ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲು ಧೈರ್ಯ ಮಾಡಿಲ್ಲವೆಂದು ಮಾಧ್ಯಮಗಳಿಗೆ ಕೊಟ್ಟಿರುವ ಹುಂಬತನದ ಹೇಳಿಕೆಯನ್ನ ಬಿಜೆಪಿ ಮಂಗಳೂರು ಮಂಡಲವು ಖಂಡಿಸುತ್ತದೆ. ಸ್ಪೀಕರ್ ಖಾದರ್ ನಡೆಯ ಬಗ್ಗೆ ಕಾಂಗ್ರೆಸ್ನ ಹಿಂದಿನ ಸರ್ಕಾರದ ಸಭಾಧ್ಯಕ್ಷರಾದ ಕೋಳಿವಾಡರವರು ಅಸಮಾಧಾನ ವ್ಯಕ್ತಪಡಿಸಿರುವುದು ಗಮನಾರ್ಹವೆಂದರು.
ಪ್ರಸ್ತುತ ಕರ್ನಾಟಕದ ಹಿರಿಯ ಸಚಿವರಾದಂತಹ ರಾಜಣ್ಣನವರು ಮೊನ್ನೆ ವಿಧಾನಸಭೆಯ ಅಧಿವೇಶನದಲ್ಲಿ ಒಂದು ಗಂಭೀರವಾದ ವಿಷಯವನ್ನು ಚರ್ಚೆಗೆ ಇಟ್ಟರು. ಏನೆಂದರೆ, ರಾಜಣ್ಣನವರು ಸೇರಿ ಹಲವಾರು ಸಚಿವರುಗಳು, ರಾಜಕೀಯ ಮುಖಂಡರುಗಳನ್ನು ಸೇರಿಸಿ ಬಹಳ ದೊಡ್ಡ ಹನಿ ಟ್ರ್ಯಾಪ್ ಒಂದು ಹಗರಣ ನಡೆದಿದೆ. ಈ ಹಗರಣದಿಂದಾಗಿ ನಮಗೆ ಭದ್ರತೆ ನೀಡಬೇಕು ಎನ್ನುವುದನ್ನು ರಾಜಣ್ಣನವರು ಆ ಒಂದು ವಿಧಾನಸಭೆಯಲ್ಲಿ ತಿಳಿಸಿದಾಗ ಸರ್ವೇಸಾಮಾನ್ಯ ವಿರೋಧ ಪಕ್ಷದ ಸದಸ್ಯರು ಸದನದ ಬಾವಿಗಿಳಿದು ಅದನ್ನು ಪ್ರತಿಭಟಿಸಿದರು, ಆ ವಿಷಯವನ್ನು ತನಿಖೆ ಮಾಡಬೇಕೆಂದು. ಸಾಮಾನ್ಯವಾಗಿ ಎಲ್ಲ ವಿಧಾನಸಭೆಯಲ್ಲೂ ಒಂದು ಗಂಭೀರವಾದ ವಿಷಯ ಚರ್ಚೆಗೆ ಬಂದಾಗ ಸದನಗಿಳಿದು ಬಾವಿ ಸದನದ ಬಾವಿಗಿಳಿದು ಪ್ರತಿಭಟಿಸುವುದು ಒಂದು ರೂಢಿಯಾಗಿ ಬಂದಿರುವಂತಹ ವಿಷಯ. ಆದರೆ ನಮ್ಮ ಸ್ಪೀಕರ್ ಅವರು ಸ್ವಜನ ಪಕ್ಷಪಾತ ತೋರಿ ಆ ಹದಿನೆಂಟು ಶಾಸಕರನ್ನು ಆರು ತಿಂಗಳ ಮಟ್ಟಿಗೆ ಅಮಾನತು ಮಾಡಿರುವುದು ತುಂಬಾ ದುರದೃಷ್ಟಕರ ಸಂಗತಿ. ಅದಲ್ಲದೆ ಕ್ಷೇತ್ರದಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಆಗಲಿ, ಯಾವುದೇ ಅನುದಾನವಾಗಲಿ, ಯಾವುದನ್ನು ಕೂಡ ಅವರು ನೀಡದಂತೆ ತಡೆ ಹಿಡಿಯುವುದು ಇನ್ನೊಂದು ಕೂಡ ದುರದೃಷ್ಟಕರ ಸಂಗತಿಯಾಗಿದೆ. ಇದನ್ನು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಭಾಧ್ಯಕ್ಷರಾದಂತಹ ಕೋಳಿವಾಡರವರು ಕೂಡ ಬಲವಾಗಿ ವಿರೋಧವನ್ನು ಮಾಡಿದ್ದಾರೆ ಈ ವಿಷಯಕ್ಕಾಗಿ.
ಸಭಾಪತಿಗಳಾಗಿ ಈ ಹಿಂದೆ ಆಯ್ಕೆಯಾದ ಜಿಲ್ಲೆಯವರಾದ ವೈಕುಂಠ ಬಾಳಿಗರವರು ಪಕ್ಷಭೇದ ಮರೆತು ಸ್ವಪಕ್ಷ ಮೋಹ ತೊರೆದು ಸದನವನ್ನು ನಡೆಸಿರುವ ರೀತಿ ಎಲ್ಲರಿಗೂ ಮಾದರಿಯಾಗಿತ್ತು. ಆದರೆ ಖಾದರ್ ಅವರು ರಾಜಕೀಯ ದೊಂಬರಾಟ, ಸರ್ಕಾರದ ಹುಳುಗಳನ್ನ ಮರೆಮಾಚಲು ಸಭಾಪತಿಯಂತಹ ಶ್ರೇಷ್ಠ ಸ್ಥಾನವನ್ನ ದುರ್ಬಳಕೆ ಮಾಡಿರುವುದು ಅಕ್ಷಮ್ಯವಾಗಿದ್ದು, ಅವರು ತಮ್ಮ ನಿರ್ಧಾರವನ್ನ ಮತ್ತೊಮ್ಮೆ ಪುನರ್ ಪರಿಶೀಲಿಸಬೇಕು. ಖಾದರ್ ಅವರು ರಾಜಕೀಯ ಮಾಡುವುದಾದ್ರೆ ಸ್ಪೀಕರ್ ಕುರ್ಚಿಯಿಂದ ಕೆಳಗಿಳಿದು ಮಾಡಲಿ. ಅಧಿವೇಶನದಲ್ಲಿ ಮಸೂದೆಗಳ ಮಂಡನೆಯ ವೇಳೆ ಪ್ರತಿರೋಧಕ ಸಂಕೇತವಾಗಿ ನಿರ್ಣಯದ ಪ್ರತಿಗಳನ್ನ ಹರಿಯೋದು ಹೊಸತೇನಲ್ಲ. ಸಂಪುಟ ಸದಸ್ಯನೇ ಆಗಿರುವ ರಾಹುಲ್ ಗಾಂಧಿ ಮನಮೋಹನ್ ಸಿಂಗ್ ಸರ್ಕಾರ ಮಂಡಿಸಿದ ಮಸೂದೆಯ ಪ್ರತಿಯನ್ನ ಅಪಮಾನಿಸಿದಾಗ ಮೌನವಾಗಿದ್ರು ಸೋಜಿಗದ ವಿಷಯವೆಂದ್ರು. ಸ್ಪೀಕರ್ ಖಾದರ್ ಅವರು ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಕೇಳುವ ಬಗ್ಗೆ, ಸರ್ಕಾರದ ಭ್ರಷ್ಟಾಚಾರ, ಬೆಲೆ ಏರಿಕೆ ಕುರಿತಾಗಿ ಪ್ರಶ್ನಿಸುವಂತಹ ಧೈರ್ಯ ಪ್ರದರ್ಶಿಸಬೇಕೆಂದು ಜಗದೀಶ್ ಆಳ್ವ ಆಗ್ರಹಿಸಿದರು.
ನಮ್ಮ ಜಿಲ್ಲೆಯಲ್ಲಿ ಹಿಂದೆ ವೈಕುಂಠ ಬಾಳಿಗ ಅವರು ಪ್ರಪ್ರಥಮ ಸಭಾಧ್ಯಕ್ಷರಾಗಿ ಕರ್ನಾಟಕದ ಆ ವಿಧಾನಸಭೆಯಲ್ಲಿ ಕಾರ್ಯನಿರ್ವಹಿಸಿದಂತ ಕಾಲದಲ್ಲಿ ಸ್ವಜನ ಪಕ್ಷ ಪಾತ ಬಿಟ್ಟು, ಪಕ್ಷಪಾತ ಬಿಟ್ಟು ಎಲ್ಲ ಒಂದು ಒಳ್ಳೆಯ ಎಲ್ಲರಿಗೂ ಮಾದರಿಯಾದಂತಹ ಒಂದು ಸ್ಪೀಕರ್ ಹುದ್ದೆಯನ್ನು ನಿರ್ವಹಿಸಿದಂತ ಕೀರ್ತಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದೆ. ಈಗ ಆ ಒಂದು ಕೀರ್ತಿಗೆ ನಮ್ಮ ಶಾಸಕರಾದ ಯು ಟಿ ಖಾದರ್ ಒಂದು ಅಪವಾದ ಆಗಿದ್ದಾರೆ. ಇದನ್ನು ನಾವು ನಮ್ಮ ಮಂಗಳೂರು ಮಂಡಲದ ವತಿಯಿಂದ ಬಲವಾಗಿ ಇದನ್ನು ಖಂಡಿಸ್ತಾ ಇದ್ದೇವೆ. ಯು ಟಿ ಖಾದರ್ ಅವರು ರಾಜಕೀಯ ಮಾಡುವುದಾದರೆ ಗೌರವಯುತವಾಗಿ ಸ್ಪೀಕರ್ ಸ್ಥಾನವನ್ನು ಬಿಟ್ಟು ತನ್ನ ಶಾಸಕರ ಸ್ಥಾನದಲ್ಲಿ ಮುಂದುವರಿಸಬೇಕೆಂದು ನಮ್ಮದು ಬಹಳವಾದ ಒತ್ತಾಯವಾಗಿದೆ. ಅದೇ ರೀತಿ ಅವರು ರಾಜ್ಯ ಸರ್ಕಾರ ನಡೆಸಿರುವಂತಹ ಹಲವಾರು ಹಗರಣಗಳನ್ನು ಮುಚ್ಚಿಟ್ಟ ಮುಚ್ಚಿಡಲು ಮತ್ತು ಹನಿ ಟ್ರ್ಯಾಪ್ ಪ್ರಕರಣವನ್ನು ಬೇರೆಡೆಗೆ ವರ್ಗ ಗಮನ ಹರಿಸುವುದಕ್ಕ ಬೇರೆ ಕಡೆಗೆ ಗಮನ ಹರಿಸುವುದಕ್ಕಾಗಿ ಈ ರೀತಿಯ ರಾಜಕೀಯ ಒತ್ತಡಕ್ಕೆ ಮಣಿದು ಈ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿದ್ದಾರೆ ಎನ್ನುವುದನ್ನು ನಾವು ಪರಿಗಣಿಸಬೇಕಾಗ್ತದೆ. ಆದ್ದರಿಂದ ಸ್ವಜನ ಪಕ್ಷ ಮತ್ತು ಪಕ್ಷಪಾತವನ್ನು ಮಾಡುವಂತಹ ಯು ಟಿ ಖಾದರ್ ಅವರು ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಶಾಸಕರಾಗಿ ಮುಂದುವರಿಯಬೇಕೆಂದು ನಮ್ಮ ಮಂಗಳೂರು ವಿಧಾನಸಭಾದ ಕ್ಷೇತ್ರದ ಎಲ್ಲ ಮತದಾರರು ಇದನ್ನು ಆಗ್ರಹಿಸ್ತಾ ಇದ್ದಾರೆ. ಅವರು ನಮ್ಮ ಕ್ಷೇತ್ರದಲ್ಲಿರುವಂತಹ ಕಡಲ ಕೊರೆತ, ನೀರಾವರಿ, ಚರಂಡಿ ವ್ಯವಸ್ಥೆ ಅದರ ಬಗ್ಗೆ ಗಮನವನ್ನು ಕೊಟ್ಟು ಅದನ್ನು ಹೋಗಲಾಡಿಸುವುದರ ಬಗ್ಗೆ ಗಮನ ಕೊಡಬೇಕು ಹೊರತು ಈ ಹದಿನೆಂಟು ಶಾಸಕರನ್ನು ಅಮಾನತು ಮಾಡುವುದನ್ನು ಮಾಡುವುದರ ಬಗ್ಗೆ ಗಮನ ಕೊಡುವುದಲ್ಲ. ಆ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿದಂತಹ ಅವರನ್ನು ಕೂಡಲೇ ಸದನದ ಒಳಗೆ ಅವರಿಗೆ ಅವಕಾಶ ನೀಡಬೇಕೆಂದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು ಈ ಮೂಲಕ ಅವರನ್ನು ಒತ್ತಾಯಿಸ್ತಾ ಇದ್ದೇವೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಂಗಳೂರು ಮಂಡಲದ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ್, ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೊಟ್ಟು, ಕಾರ್ಯದರ್ಶಿಗಳಾದ ಜೀವನ್ ಕುಮಾರ್ ತೊಕ್ಕೊಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸ್ಪೀಕರ್ ಅವರು ನಮ್ಮ ಈ ಭಾಗದ ಶಾಸಕರು ಎಷ್ಟು ಸಮಸ್ಯೆಗಳ ಆಗರವೇ ಈ ಉಳ್ಳಾಲ ಭಾಗದಲ್ಲಿದೆ. ಮತ್ತು ಕೂಡ ಹೇಳ್ತಾರೆ ನಮ್ಮೆಲ್ಲ ಕೆಲಸ ಕಾರ್ಯಗಳು ಆಗಿದೆ ಅಂತೇಳಿ. ಹಿಂದೆ ಯಾವ ರೀತಿ ಯಾವ ನಮ್ಮ ಸರ್ಕಾರ ಕೊಟ್ಟಂತ ಅನುದಾನ ಇದೆ, ಆ ಅನುದಾನದಿಂದಲೇ ಈಗ ಕಾಮಗಾರಿಗಳು ನಡೆಯುವಂತಹದ್ದು. ಆದ್ರಿಂದ ಮಾನ್ಯ ಶಾಸಕರು ಈ ಭಾಗದ ಅಭಿವೃದ್ಧಿ ಕಡೆ ಕೂಡ ಗಮನವನ್ನು ಕೊಡಬೇಕು ಅಂತ ಹೇಳುತ್ತಾ, ಯಾವುದು ಇಲ್ಲ ಅಂತ ಹೇಳಿದ್ರೆ ಯಾವುದು ಇಲ್ಲ ಅಂತಹ ಒಂದು ಮೂಲಭೂತ ಸೌಕರ್ಯಗಳ ಕೊರತೆ ನಮ್ಮ ಈ ಭಾಗದಲ್ಲಿ ಕಂಡು ಬರುವಂತಹದ್ದು. ಕೇಂದ್ರದ ಅನುದಾನವನ್ನು ನಮ್ಮದೇ ಅನುದಾನ ಎಂಬುವಂತ ರೀತಿಯಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮಗಳನ್ನು ಮಾಡುವಂತಹದ್ದು, ಒಟ್ಟು ಸರ್ಕಾರ ದಿವಾಳಿಯಂತೆ ಸಾಗುತ್ತಿರುವಂತದ್ದು ನಮಗೆಲ್ಲರಿಗೂ ಕೂಡ ಕಂಡು ಬರ್ತದೆ.
ಸೈತೇ ಪೋಣು ಮಾರೆ.
ಐತೇ ಪೋಂಡು ಮಾರೆ. ಆ ಏ ರಕ್ಷಣ್ ಬ್ರೂ ಈರ್ದಾನೆ ಮೂಲು
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ
ರೀಲ್ಸ್ ಮಲ್ಪೆರ ಬತ್ತೀನಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರು ರೀಲ್ಸ್ ಮಲ್ತನಾಂಡು
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ ನಿಖಲ್ ಈತ್ ಕಾಸು ಮಲ್ಪೋರು ನಿಖಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿ ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಖಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ ನಿಖಲ್ ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
Undo.
Zero down payment ಉಂಡಾ?
Undo.
Mobile service ಉಂಡಾ?
Undo.
Brand promoters facility ಉಂಡಾ?
Undo.
Demo display ಉಂಡಾ?
Undo.
Discount ಉಂಡಾ?
Undo.
ಮಾತ ಬ್ರ್ಯಾಂಡ್ದ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು ಮೊಂಡು
ದಾದಾ ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ ಅತ್ತಿ ದಾದ ಗೊತ್ತುಂಡೆ ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಈದಾದ ಪುಂಡಿ ಬೇತನಂತು ಇನ ಬಕ ಒತ್ತುವ ಆತ್ ಪಕ್ಕ ಪೋರ ಮಾರೆ ಇಂಚಿನ
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ
ಅತ್ತಿಯೇ ಮೊಬೈಲ್.
ಅತ್ತಿಯೇ ಮೊಬೈಲಿಯೇ.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ ಬಲೆ ಬಲೆ Anu mobile centre Thokkottu flyover the ಬರಿಟಿ just ಅವರ ವಿಸಿಟ್ ಮನ್ಪುಲೈತೆ.